ಏಡ್ಸ್ ಕಾಯಿಲೆ ಬಂದಂತಹ ರೋಗಿಗಳನ್ನು ಕನಿಷ್ಠವಾಗಿ ಕಾಣುವ ಪದ್ಧತಿ ದೂರವಾಗಬೇಕು. ಸಮಾಜದಲ್ಲಿ ಏಡ್ಸ್ ರೋಗಿಗಳನ್ನು ಎಲ್ಲರಂತೆ ಸಹಜವಾಗಿ ಬದುಕಲು ಅವಕಾಶ ಕಲ್ಪಿಸಬೇಕು ಎಂದು ಪುರಸಭಾ ಮುಖ್ಯಾಧಿಕಾರಿ ಶೃತಿ ಗಾಯಕ್ವಾಡ್ ಹೇಳಿದರು.
ಅಂಕೋಲಾ ತಾಲೂಕಾಸ್ಪತ್ರೆ, Vishwadarshana nursing school, K L E nursing college, Karnataka ರಾಜ್ಯ ಏಡ್ಸ್ ಪ್ರಿವೆನ್ಷನ್ ವತಿಯಿಂದ ಹಮ್ಮಿಕೊಂಡ ವಿಶ್ವ ಏಡ್ಸ್ ದಿನಾಚರಣೆಯ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿ, ಪ್ರತಿಯೊಬ್ಬರೂ ಜಾಗೃತಿಯಿಂದ ಇದ್ದು ಏಡ್ಸ್ ಕುರಿತು ತಿಳುವಳಿಕೆ ನೀಡಿ ಆರೋಗ್ಯವಂತರಾಗಿ ಬಾಳಿ ಎಂದರು.
ಬಂತು ಅಂತ ಹೇಳಿದ್ರೆ ಜನರಲ್ಲಿ ಸಾಮಾಜಿಕವಾಗಿ ಅವರನ್ನ ಅಸ್ಪೃಶ್ಯರಾಗಿ ನೋಡ್ತಾರೆ. ಅದೇನೋ ಒಂದು ನಮಗೆ ಮುಟ್ಟಿದ್ರೆ ಬಂದ್ಬಿಡತ್ತೆ, ಅವ್ರ ಜೊತೆ ಕೂತ್ರೆ ಬರುತ್ತೆ, ಅವ್ರ ಜೊತೆ ಮಾತಾಡಿದ್ರೆ ಬರುತ್ತೆ ಅನ್ನುವಂಥ ತಪ್ಪು ಕಲ್ಪನೆಗಳು ನಮ್ಮ ಜನರಲ್ಲಿ ತುಂಬಾ ಜಾಸ್ತಿ ಇದೆ. ಅವ್ರು ಒಬ್ರಿಗೆ ಬಂತು ಅಂದ್ಕೂಡ್ಲೆ ಅವ್ರ ಇಡೀ ಕುಟುಂಬನೇ ಸಮಾಜದಿಂದ ದೂರ ಮಾಡ್ಬಿಡ್ತಾರೆ. ಅಂದ್ರೆ ನಾವು ಸೋಷಿಯಲ್ ಬೈಕಾಟ್ ಅಂತ ಹೇಳ್ತೀವಿ, ಅದನ್ನ ಮಾಡಿ ಅವ್ರನ್ನ ಹೊರಗೆ ಇಟ್ಬಿಡ್ತಾರೆ. ಆ ಭಯದಿಂದ ಅರ್ಧ ಜನಗಳು ಇದ್ರೂ ಸಹ ಟ್ರೀಟ್ಮೆಂಟಿಗೆ ಬರೋದಿಲ್ಲ. ಅದನ್ನ ಹೊರಗೆ ಓಡಿಸ್ಬೇಕು, ಜನರಲ್ಲಿ ಇದ್ರ ಬಗ್ಗೆ ತಿಳಿವು ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು. ಇದು ಸಿರೆಂಜಿಂದ ಆಗ್ಲಿ ಅಥವಾ ಬ್ಲಡ್ ಕಾಂಟ್ಯಾಕ್ಟ್ ಇಂದ ಆಗ್ಲಿ ಬರುತ್ತೆ ಅಂತ ಅರಿವು ಮೂಡಿಸ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ವಿಶ್ವ ಏಡ್ಸ್ ದಿನವನ್ನ ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ಆಚರಿಸ್ತಾರೆ.
ತಾಲೂಕಾಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಂದ್ರ ಮಾತನಾಡಿ, ಏಡ್ಸ್ ಎಲ್ಲರಿಗೂ ಬರೋದಿಲ್ಲ. ಅಸುರಕ್ಷಿತ ಲೈಂಗಿಕತೆ ಏಡ್ಸ್ ಹರಡಲು ಮುಖ್ಯ ಕಾರಣ. ಯುವ ಸಮುದಾಯ ಈ ಕುರಿತು ಜಾಗೃತಿ ವಹಿಸಬೇಕು. ಏಡ್ಸ್ನಲ್ಲಿ ಚಿಕಿತ್ಸೆಗಿಂತ ಪ್ರತಿಬಂಧಕವೇ ಉತ್ತಮ. ಹಲವು ವರ್ಷಗಳ ಹಿಂದಿನಿಂದ ಬಂದ ಈ ಕಾಯಿಲೆಯನ್ನ ಜಾಗೃತಿ ಮೂಲಕ ತಡೆಯಲು ಸಾಧ್ಯ ಎಂದರು. ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ನಿತಿನ್ ಹೊಸಮಲೇಕರ್ ಏಡ್ಸ್ ಕುರಿತು ಮಾಹಿತಿ ನೀಡಿದರು. ಆರೋಗ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಜ್ಯೋತಿ ನಾಯಕ್ ಸ್ವಾಗತಿಸಿ ಕಾರ್ಯಕ್ರಮ ನಡೆಸಿಕೊಟ್ರು. Doctor Santosh, doctor Vishwesh, doctor Ramesh, doctor Narendra, doctor Manjunath, ಆಪ್ತ ಸಮಾಲೋಚಕಿ ರಾಜೇಶ್ವರಿ ಕಿರ್ಲೋಸ್ಕರ್, ವಿಶ್ವದರ್ಶನ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲ ಶಂಕರ್ ಗೌಡ ಕಡಿಮನೆ, ಕೆಎಲ್ಇ ನರ್ಸಿಂಗ್ ಕಾಲೇಜಿನ ಸುನಿಲ್ ಐಬಿ, ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರಾದ ಶಕುಂತಲಾ ನಾಯ್ಕ್, ಬೇಬಿ ನಾಯ್ಕ್, ಐಸಿಡಿಎಸ್ನ ಚಂದ್ರಕಲಾ ನಾಯ್ಕ್, ಹಿರಿಯ ಶುಶ್ರೂಷಕಿ ದೇವಕಿ ನಾಯ್ಕ್, ನಿತ್ಯಾನಂದ್ ನಾಯ್ಕ್ ಸೇರಿದಂತೆ ನರ್ಸಿಂಗ್ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ತಾಲೂಕಿನ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಯಿತು. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.